ಕೇಳ್ತಿಲ್ಲ ಹೇಳಿ. ಹಲೋ, ಕೇಳ್ತಿಲ್ಲ ಹೇಳಿ ಹೇಳಿ. ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ.
25 ವರ್ಷ ಆಯಿತು ಏರ್ಟೆಲ್ ನಾನು ಯೂಸ್ ಮಾಡಿ. ಕರೆಂಟ್ ಇದ್ದರೆ ಮಾತ್ರ ಇಲ್ಲಿ ನೆಟ್ವರ್ಕ್ ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಅದೇನಾದರೂ ಜನ್ರೇಟ್ರ್ ವ್ಯವಸ್ಥೆ ಏನಾದರೂ ಮಾಡಿ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಎಲ್ರಿಗೂ. ಯಾಕಂದರೆ ಇಲ್ಲಿ ಆನೆ ಗಲಾಟೆ ಇರೋದ್ರಿಂದ ನಮಗೆ ನೆಟ್ವರ್ಕ್ ಇರಲೇಬೇಕು. ಹಾಗೆ ನೀವು ಅದನ್ನು ಅನುಕೂಲ ಮಾಡಿಕೊಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.
ಇಲ್ಲಿ 50 ಮೀಟ್ರಿಂದ ಮನೆ ಬಡ್ಡಲ್ಲಿ ಇದ್ರೂ ಇಲ್ಲಿ ನೆಟ್ವರ್ಕ್ ಎಲ್ಲ ಇದ್ದಿದ್ದು ಜನ್ರೇಟು ಬಿಚ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಊರಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಟವರಿಗೆ ಹಿಂಸೆ ಆಗ್ತಿದೆ. ಏಕಂತಂದರೆ ಸ್ವಲ್ಪ ಕರೆಂಟ್ ಹೋಯ್ತಂದ್ರೆ ಒಬ್ಬರು UPS ಇಟ್ಟಿದ್ದಾರೆ ಟವರ್ ಪಾಯಿಂಟಿಗಾಗಿ. ಅದು UPS ಅಲ್ಲಿ ಕರೆಂಟ್ ಹೋದ ಸಮಯದಲ್ಲಿ 1-1.5 ಗಂಟೆ ಮಾತ್ರ UPS power ಇರೋ ತನಕ ಮಾತ್ರ ನಮಗೆ ಟವರ್ಗಳು ಬರ್ತಾ ಇರುತ್ತೆ. ಆ ಪವರು ಬ್ಯಾಟರಿ ಪವರ್ ಆಟೋಮೆಟಿಕ್ ಕಮ್ಮಿ ಆದ ತಕ್ಷಣ ಯಾವುದೇ ರೀತಿ ಫೋನ್ ಕರೆ ಮಾಡೋದಕ್ಕೆ ನೆಟ್ವರ್ಕ್ ಅವಕಾಶ ಇರೋದಿಲ್ಲ. ಆದ್ದರಿಂದ ನಮ್ಮ ಕಡೆಗೆ ಸ್ಕೂಲ್ ಗದ್ದೆ ಗ್ರಾಮಕ್ಕೆ ಟವರ್ ಪಾಯಿಂಟ್ ಇರೋ ಜಾಗಕ್ಕೆ ಒಂದು ಜನ್ರೇಟ್ರು ಯಾವ್ದಾದ್ರು ಒಂದು ಅನುಕೂಲ ಆಗೋಂಥದ್ದು ಮಾಡಿಕೊಟ್ಟು ಊರಿನ ಗ್ರಾಮಸ್ಥರಲ್ಲಿ ಎಲ್ಲರಿಗೂ ಫೋನಲ್ಲಿ ಮಾತಾಡೋದಕ್ಕೆ ಎಲ್ಲದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೇವೆ.
ಈಗ ನಾನೊಂದು 5-6 ವರ್ಷದಿಂದ ಏರ್ಟೆಲ್ ಯೂಸ್ ಮಾಡ್ತಾ ಇದ್ದೇನೆ. ನೆಟ್ವರ್ಕೇ ಇಲ್ಲ ಯಾವಾಗ ನೋಡಿದ್ರು ಒಂದು ಸಮಸ್ಯೆ. ಮತ್ತು ಈ ಮಳೆ ಮೋಡ ಇದ್ರಂತೂ ಹೊರಗಡೆ ಹೋಗಿ ಮಾತಾಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಮತ್ತು ನಮ್ದು ಈಗ ಹೋಟೆಲು, ಇಲ್ಲಿ ಆನ್ಲೈನಲ್ಲಿ ಕ್ಯಾಶ್ ಪೇ ಮಾಡ್ತಾರೆ. ಒಂದು ಗಂಟೆ ಮೊಬೈಲ್ ಹಿಡ್ಕೊಂಡು ಸರ್ಕಸ್ ಮಾಡಬೇಕು ಈ ಥರ. ಇವರು ಈ ನೆಟ್ವರ್ಕ್ ಏನು ಮಾಡ್ತಾರೋ ಗೊತ್ತಿಲ್ಲ, ಇವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಮತ್ತು ಏರ್ಟೆಲ್ ನೆಟ್ವರ್ಕ್ ತಗೊಳ್ಳಿ, ಮೊಬೈಲ್ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ, ಮಾತ್ರ ಸರ್ವಿಸ್ ಇಲ್ಲ.
ನೆಟ್ವರ್ಕ್ ಇಲ್ಲ ನಮ್ಮೂರಲ್ಲಿ. ನಾನು 20 ವರ್ಷದಿಂದ ಏರ್ಟೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೋದರೆ ಇಲ್ಲಿ ನೆಟ್ವರ್ಕ್ ಬರಲ್ಲ. ಮತ್ತು ಮನೆಯಲ್ಲಿ ನಮ್ಮ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದರೆ ಇನ್ನು ಯಾವುದು ನೆಟ್ವರ್ಕೇ ಸಿಗಲ್ಲ, ಫೋನೇ ಸಿಗಲ್ಲ, ಒಂದು ವಾಯ್ಸ್ ಬ್ರೇಕ್ ಆಗುತ್ತೆ.
ಈಗ ಮಳೆ ಬೇರೆ.
ರಾತ್ರಿ ಎಲ್ಲ ಆದರೆ ಆನೆ ಗೀನೆ ಬರುತ್ತೆ. ಇಲ್ಲಿ ಯಾರಿಗಾದ್ರು ಫೋನ್ ಮಾಡಿ ಹೇಳೋಕ್ಕಾದರೂ ನೆಟ್ವರ್ಕ್ ಇರಲ್ಲ. ಮನೆ ಹೊರಗಡೆ ಬಂದರೆ ಮನೆ ಒಳಗಡೆ ನೆಟ್ವರ್ಕೇ ಇಲ್ಲ. ಅಲ್ಲಿ ಹೊರಗಡೆ ಬಂದರೆ ಮಳೆ, ಏನು ಮಾಡೋದು?